ಹೇ ಹಾಯ್ ಹೆಲೋ ನಮಸ್ಕಾರ ಎವ್ರಿ ಒನ್, ಹೆಂಗಿದ್ದೀರಾ? ವೆಲ್ ಗೈಸ್, ಎಲ್ಲರೂ ಕೂಡ ಚೆನ್ನಾಗಿ ಅಂತ ಅನ್ಕೊಂಡಿದ್ದೀನಿ, ರೈಟ್? ಸೊ ನನಗೆ ಇನ್ನೊಂದು ಬೆಸ್ಟ್ ಅಪಾರ್ಚುನಿಟೀಸ್ ತೊಗೊಂಡ್ಬಂದಿದ್ದೀನಿ. ಅಪಾರ್ಚುನಿಟೀಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದ್ರೆ ಏನು ಮಾಡಬೇಕು? ನೀವು ಎಲ್ಲ ಬೇಗ ಹೋಗಿ ಸೇವ್ ಮಾಡ್ಕೊಳ್ಳಿ, ಓಕೆ? ಒಂದ್ಸಲ ರೀಲ್ಸ್ ಸ್ಕ್ರೋಲ್ ಆದ್ರೆ ಡೆಫಿನೆಟ್ಲಿ ನಿಮಗೆ ಅಪಾರ್ಚುನಿಟೀಸ್ ಬಗ್ಗೆ ಡೀಟೇಲ್ಸ್ ಸಿಗೋದಿಲ್ಲ, ರೈಟ್? ವೆಲ್ ಗೈಸ್, ಸೊ ನಿಮಗೆ ಏನಾದರೂ ಮನೇಲಿ ಇಟ್ಕೊಂಡು ವರ್ಕ್ ಮಾಡ್ಬೇಕು ಅನ್ಕೊಂಡಿದ್ರೆ ಡೆಫಿನೆಟ್ಲಿ ಈ ವೆಬ್ಸೈಟ್ ನಿಮಗೆ ಹೆಲ್ಪ್ ಮಾಡುತ್ತೆ, ಓಕೆ? ಸೊ ಈ ವೆಬ್ಸೈಟ್ ಅಲ್ಲಿ ನೀವು ಏನಂದ್ರೆ ಒನ್ ಅವರ್ಗೆ ನೀವು ಮಿನಿಮಮ್ ಅಂದ್ರೂ ತ್ರೀ ಫೋರ್ಟಿವರೆಗೂ ಅಲ್ಲಿ ಅರ್ನ್ ಮಾಡ್ಬೋದು, ಓಕೆ? ಅದು ನಿಮ್ಮ ಫ್ಲೆಕ್ಸಿಬಲ್ ಟೈಮ್ನ ಯೂಸ್ ಮಾಡ್ಕೊಂಡು, ಓಕೆ? ಸೊ ಡೆಫಿನೆಟ್ಲಿ ಇಲ್ಲಿ ನೀವು ವೀಕ್ಲಿ ಏನಂದ್ರೆ ಒಂದು ಫಿಫ್ಟೀನ್ ಅವರ್ಸ್ ಆದ್ರೂ ವರ್ಕ್ ಮಾಡಲೇಬೇಕು, ಕಂಪಲ್ಸರಿ ಇರುತ್ತೆ, ಓಕೆ? ಸೊ ನೀವು ವೀಕ್ಲಿ ಫಿಫ್ಟೀನ್ ಅವರ್ಸ್ ವರ್ಕ್ ಮಾಡೋಕೆ ರೆಡಿ ಇದ್ರೆ ಡೆಫಿನೆಟ್ಲಿ ನೀವು ಮನೇಲಿ ಇದ್ಕೊಂಡು ನಿಮ್ಮ ಲ್ಯಾಪ್ಟಾಪ್ನ ಯೂಸ್ ಮಾಡ್ಕೊಂಡು ಮನಿ ಅರ್ನ್ ಮಾಡೋದು. ಸೊ ನಾನು ಇವಾಗ ಒಂದು ವೆಬ್ಸೈಟ್ ಹೇಳ್ತೀನಿ. ಈ ವೆಬ್ಸೈಟ್ ಅಲ್ಲಿ ನೀವು ಹೋಗಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಅದು ಜೀರೋ ಆಫ್ ಕಾಸ್ಟ್ ಇದೆ, ಓಕೆ? ಏನು ಇನ್ವೆಸ್ಟ್ ಮಾಡೋ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ, ಓಕೆ? ಸೊ ನಿಮಗೆ ಸ್ಕಿಲ್ಸ್ ನಾಲೆಜ್ ಡೆಫಿನೆಟ್ಲಿ ಎಲ್ಲಿ ಕೂಡ ನೀವು ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಓಕೆ? ಸೊ ಆ ಲಿಂಕ್ನ ಬೇಕು ಅಂದ್ರೆ ನೀವೇನು ಮಾಡಬೇಕು ತೀರಿಲ್ಲ, ನನ್ನ ಡಿ ಎಂ ಬಾಕ್ಸಲ್ಲಿ ಹೋಗಿ ಶೇರ್ ಮಾಡಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ, ನಾನು ನಿಮಗೆ ಎಲ್ಲ ಡೀಟೇಲ್ಸ್ ಶೇರ್ ಮಾಡ್ತೀನಿ, ಓಕೆ? ಅಂಡ್ ಇದೇ ರೀತಿ ವಿಡಿಯೋಸ್ ನನ್ನ ಅಕೌಂಟ್ನ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ, ಓಕೆ.